ಇರಕ್ಕಿಲ್ಲ, ನಾನು ಇರಕ್ಕಿಲ್ಲ. ಯಾಕೆ ಈ ಥರ ಆಡ್ತಾ ಇದ್ದೀನಿ ಗೊತ್ತಾ ಕಣ್ರಕ್ಕ? ಅಯ್ಯೋ, ನನ್ನ ಬಾಳ್ ಬಂಗಾರ ಆಗ, ನನ್ನ ಬಾಳ್ ಯಾಕೊಟ್ಟೋಗ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಗೊತ್ತಾ ಕಣ್ರಕ್ಕ? ಅಯ್ಯೋ, ಜೀವನ ಬೇಸಗೊತ್ತು ಬಿಟ್ಟಿದೆ ಕಣ್ರಕ್ಕ. ಅಯ್ಯೋ, ಯಾವ ವಿಡಿಯೋ ಹಾಕಿದ್ರು ಮಗಂದು ಓಡ್ತಾ ಇಲ್ಲ ಕಣ್ರಕ್ಕ. ಜೀವನ ಬೇಕಾಗೋಯ್ತೆ ಕಣ್ರಕ್ಕ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಅಯ್ಯೋ, ಈ ಥರ ಆಗೈತೆ ಕಣ್ರಕ್ಕ. ಯಾರು ಕೇಳಿದ್ರು ನಿನ್ ತಮ್ಮನ ಸರಿ ಮಾಡ್ಕೊಳ್ಳಿ ಅಂತಾರೆ, ಇನ್ನೊಬ್ರು ಕೇಳಿದ್ರೆ ಟೈಟಲ್ ಸರಿ ಮಾಡ್ಕೊಳ್ಳಿ ಅಂತಾರೆ, ಇನ್ನೊಬ್ರು ಕೇಳಿದ್ರೆ ನಿನ್ನ ವಿಡಿಯೋ ನೀ ಸರಿಗಿಲ್ಲ, ನೀನೇ ಸರಿಗಿಲ್ಲ ಅಂತಾರೆ. ನಾನು ಏನು ಸರಿ ಮಾಡ್ಕೊಳ್ಳಿ? ನನ್ನ ಟವಲ್ ಮಾತ್ರ ಸರಿ ಮಾಡ್ಕೊಳಕ್ಕಾಗುತ್ತೆ ಮುಂಡೆವು. ಬೆಳಗ್ಗೆ ಹಾಕು ಅಂತಾರೆ, ರಾತ್ರಿ ಹಾಕು ಅಂತಾರೆ. ವಿಡಿಯೋನ ತಪ್ಪಾಗಿರೋ ತಿಳ್ಕೊಂಬಿಡಿ ಮೂದೇವಿಗಳ. ಈ ಥರ ನಡೀತೈತಕ್ಕ ನನ್ನ ಶಿವನೇ. ಈ ಜನ್ಮದಾಗ ನಾನು ಯೂಟ್ಯೂಬಲ್ಲಿ ದುಡ್ಡು ತಕಂತೀನಂತ ಭರವಸೆನೇ ಹೊಂಟೋಗ್ಬಿಟ್ಟೈತೆ. ನಿಜ ಹೇಳ್ತೀನಿ, ಇವರೆಲ್ಲ ಮೌನ ಆದವ್ರನ್ನ ನೋಡ್ಬಿಟ್ಟು ಸೈಡ್ ಸೈಡಲ್ಲಿ ಖುಷಿ ಆಗುತ್ತೆ ಕಣ್ರಕ್ಕ. ಮೌನ ಆದ್ರೂ 1 ರೂಪಾಯಿ ತಗೊಂಡಿಲ್ಲ, ಏನಂತೀರ? ನಮಗೂ ಖುಷಿ ಮೇಲೆ ಖುಷಿ. ನಮ್ದು ಮೌನ ಆಗಿಲ್ಲ ಅಂದ್ರು ಬೇಜಾರಿಲ್ಲ, ಮೌನ ಆಗಿರೋರು ದುಡ್ಡು ತಗೊಂಡಿಲ್ಲ ಅಲ್ವಲ್ಲ, ಅದೇ ಖುಷಿ. ಅಮೃತ ಅಮೃತ ಕುಡ್ದಂಗೆ ಆಗುತ್ತೆ. ಮುಂದೆಯವರು ಮೌನ ಆಗಿದ ತಕ್ಷಣ ಮೌನ ಆಯ್ತು, ಮೌನ ಆಯ್ತು ಅಂತ ತೋರಿಸ್ತಾರೆ. ಅವ್ರು ಕೊಂಡು ಕುಕ್ಕ ನಮ್ದು ಮೌನ ಆಗಿಲ್ಲ ಅಂತ ನಮಗ್ ತೋರ್ಸಲ್ವಾ? ನಮ್ದು ಬರ್ತೈತೆ ಇರೋ ಟೈಮು. ಅವ್ರದ್ದು ಬಿಟ್ಟಾಕಿ ಕಣ್ರಕ್ಕ, ನಮ್ಮ ಹೆಸ್ರಿಗೆ ಬನ್ನಿ. ಇವಾಗ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ನಮ್ದು ಮೌನ ಆದ್ರೂ ಸೋಡಾ ಹೊಡಿಬೇಕಾ ಕಣ್ರಕ್ಕ? ಯಾವ ಥರ ವಿಡಿಯೋ ಹಾಕೋದು ಕಣ್ರಕ್ಕ? ನಾವು ಸಾಕಾಗ್ಬಿಟ್ಟೈತೆ. ಇನ್ಮೇಲೆ ನೋ ವಿಡಿಯೋಸ್, ಓನ್ಲಿ ಆಡಿಯೋಸ್. ಯಾವ ಥರ ಹೊಸ್ದಾಗಿ ಮಾಡೋದು ಅಂತ ಯೋಚನೆ ಮಾಡ್ತೀವಿ. ನನಗಂತೂ ವಿಡಿಯೋ ಕೇಳಿ ಕೇಳಿ ಒಬ್ಬ ಯೂಟ್ಯೂಬರ್ ಹೇಳ್ತಾರೆ, ಅಕ್ಕ ನೀನು ಸಾಯಂಕಾಲ ಹಾಕಕ್ಕ, ಒಂದೇ ಸಲ ಬಂದ್ಬಿಡುತ್ತೆ ನೋಡು ವ್ಯೂಸ್ ಅಂತಾರೆ. ಇನ್ನು ಈ ಅಣ್ಣಂದಿರು ಟೆಕ್ ಚಾನಲ್ಗಳು ಇರ್ತಾರಲ್ಲ, ಊಹೂ ಅಂತಾರೆ. ಅದು ಯಾವ ಥರ ಹೇಳಿ, ಒಂದೇ ಒಂದು ಏನೋ.